ನಮಸ್ಕಾರ. ಪ್ರಪಂಚ ವಿಶಾಲವಾದರೂ ಬಹಳ ಹತ್ತಿರ ಇದೆ. ಈ ಭೂಮಿ ಗುಂಡಾಗಿದೆ, ಬಹಳ ಹತ್ತಿರ ಆಗ್ತಾ ಇದೆ. ಎಷ್ಟು ಫಾಸ್ಟಾಗಿ ಭೂಮಿ ತಿರುಗ್ತಾ ಇದೆ, ಆದರೆ ಮನಸ್ಸುಗಳು ಮಾತ್ರ ದೂರ ಆಗ್ತಾ ಇದ್ದಾವೆ.
ದೆವ್ವನೇ ಪಾಸ್ ಆಗಿದ್ದು ನಾನು ಕಣ್ಣಾರ ಕಂಡೆ. ಆ ಯಾರೋ hulikal nataraj ಅವರಲ್ಲ, ಮಾಧ್ಯಮದ ಮುಂದೆ ಟಿವಿ ಮುಂದೆ ಏನೋ ಬೊಗಳೆ ಬಿಡ್ತಾರಲ್ಲ, ಇವತ್ತು ಬೊಗಳೆ ಬಿಡ್ಲಿ, ಫೋನ್ ಮಾಡ್ತೀನಿ ಈಗ. ಅಯ್ಯೋ, ಯಾರಾದ್ರೂ ಇದ್ರು ಕಾಪಾಡಪ್ಪ, ಏಯ್ ಯಾರಾದ್ರೂ ಕಾಪಾಡ್ರ, ಬಾಗಿಲು ತೆಗೀರೋ.
ಯಪ್ಪಾ, ದೆವ್ವ ಬಂತು. ಅಯ್ಯೋ, ದೆವ್ವ ಬಂತು.
ಇವನೇನೋ ಎಷ್ಟು ದಿನ ಮಾಡ್ತಿದ್ದಿತ್ತಿದೆಲ್ಲ. ಅಪ್ಪಾ, ಊರ್ನವ್ರಿಗೆ ಏನೋ ಗೊತ್ತಾಗ್ಬಿಟ್ರೆ ನಮ್ಮ ಜೀವ ಸಮೇತ ಬಿಟ್ಟಾರ. ಹಾ, ಅಯ್ಯೋ, ಎಲ್ಲ ಹೇಳ್ತಿದ್ರು ಯಾರೋ ಬೀಗ ಹಾಕ್ತಾರೆ ಅಂತ ಹೇಳಿ. ಆ ನನ್ನ ಮಗನೇನಾ?
ಯಪ್ಪಾ, ದೆವ್ವ ಬಂತು. ಅಯ್ಯೋ, ದೆವ್ವ ಬಂತು.
ಏನಾಗಿದ್ದತ್ತು? ಡೋರೆ ಬರ್ತಾ ಇಲ್ವಲ್ಲ? ಓಹೋ, ಎಲ್ಲಾರ ಮನೆಗೂ ದೆವ್ವ ಬಾಗ್ಲಾಗ್ತದೆ ಅಂತ ಇದ್ರು, ನಮ್ ಮನೆಗೂ ಹಾಕ್ಬಿಟ್ಟದೇನಪ್ಪ. ಅಯ್ಯೋ, ಯಾರಾದ್ರೂ ಇದ್ರು ಕಾಪಾಡಪ್ಪ. ಏಯ್, ಯಾರಾದ್ರೂ ಕಾಪಾಡ್ರ, ಬಾಗಿಲ್ ತೆಗೀರೋ. ಯಾರಾದ್ರೂ ಇದ್ದೀರಾ? ಬಾಗಿಲ್ ತೆಗೀರಿ. ಯಾರಾದ್ರೂ ಇದ್ದೀರಾ? ಬಾಗಿಲ್ ತೆಗೀರಿ.
ಯಾಕೇನಾಯ್ತು?
ಏನಾಯ್ತಾ? ನಿನ್ನೆ ನೋಡ್ದೆಲ್ಲಪ್ಪ, ನಿಮ್ಮನೆ ಬಾಗಿಲೆಲ್ಲ ಹಾಕಿತ್ತಲ್ಲ, ಇವತ್ ನಮ್ಮನೆ ಬಾಗಿಲು ಹಾಕಿದೆ. ಏನು ಅಂತ ಕಿಟಕಿಯಾಗ ನೋಡ್ತೀನಿ, ಏನೋ ಪಾಸ್ ಆದಂಗಾಯ್ತು. ಇದು ದೆವ್ವ ಗ್ಯಾರಂಟಿ ಕಣೋ, ದೆವ್ವನೇ ಪಾಸ್ ಆಗಿದ್ದು ನಾನು ಕಣ್ಣಾರ ಕಂಡೆ. ಆ ಯಾರೋ hulikal nataraj ಅವರಲ್ಲ, ಮಾಧ್ಯಮದ ಮುಂದೆ ಟಿವಿ ಮುಂದೆ ಏನೋ ಬೊಗಳೆ ಬಿಡ್ತಾರಲ್ಲ, ಇವತ್ತು ಬೊಗಳೆ ಬಿಡ್ಲಿ. ಫೋನ್ ಮಾಡ್ತೀನಿ ಈಗ. ಹಲೋ, hulikal nataraj ಅವ್ರಾ? ಸಾರ್, ನಾವು ದೊಡ್ಡ ಜಜ್ಜಿಂದ ಕೇಶವಮೂರ್ತಿ ಅಂತ ಮಾತಾಡೋದು. ಈ ವಾರದಿಂದ ನಮ್ ಬೀದಿಲಿ ಇರೋ ಎಲ್ಲಾ ಮನೆಗೂ ಬಾಗ್ಲಾಗ್ತಾ ಐತೆ ದೆವ್ವ ಬಂದು. ನಾವು ಕಣ್ಣಾರ ಕಂಡಿದ್ದೀವಿ ಸಾ, ನಮ್ಮ ಅಕ್ಕಪಕ್ಕದವ್ರು ನೆರೆಯವರು ಎಲ್ಲ ನೋಡಿದೀವಿ ಕಣ್ಣಾರ. ನೀವು ಅಲ್ಲೆಲ್ಲ ಕುಂತ್ಕೊಂಡು ಹೇಳ್ತೀರಲ್ಲ ದೆವ್ವ ಇಲ್ಲ ಅದಿಲ್ಲ ಇದಿಲ್ಲ ಅಂತ, ಇಲ್ಲಿ ಬಂದು ನೋಡ್ ಬನ್ನಿ, ನಮ್ಮೂರಲ್ಲಿ ಏನ್ ಸಮಸ್ಯೆ ಇದೆ ಬಂದು ಇಲ್ಲಿ ಬಂದು ಪರಿಹರಿಸಿ ಬನ್ನಿ. ಯಾವಾಗ ಬರ್ತೀರಾ ಸಾ? ನೀವು ಬರ್ಲೇಬೇಕು. ಹೌದು, ಖಂಡಿತ ನಾವು ನೋಡಿದೀವಿ ಸಾರ್, ಖಂಡಿತ ನಾನೇ ಕಣ್ಣಾರ ನೋಡಿದ್ದೀನಿ. ನಮ್ಮನೆ ಚಿಲ್ಕ ಹಾಕಿ, ಯಾರು ಚಿಲ್ಕ ಹಾಕಿದ್ದು ಅಂತ ನಾನು ಇನ್ನ ಎಚ್ಚರವಾಗಿದ್ದೆ, ಯಾರು ಚಿಲ್ಕ ಹಾಕಿದ್ದು ಅಂತ ನೋಡಿದ್ರೆ ಕಿಟಕಿಯಲ್ಲಿ ಪಾಸ್ ಆಯ್ತು ಸರ್. ದೆವ್ವನೇ ಸರ್ ಅದು, ನಿಜವಾಗ್ಲೂ ದೆವ್ವನೇ. ನೀವು ಬರ್ಲೇಬೇಕು ಸರ್, ಇದನ್ನ ಪರಿಹಾರ ಮಾಡಿ ನಮಗೊಂದು ಈ ಸಮಸ್ಯೆಗೆ ಪರಿಹಾರ ಕೊಡ್ಲೇಬೇಕು, ನೀವು ಬರ್ಲೇಬೇಕು ಸರ್. ಆಮೇಲೆ ನಿಮ್ಮನ್ನ ನಂಬ್ತೀವಿ ನಾವು. ಆಯ್ತು, ಬರ್ತೀರಲ್ವಾ ಸರ್? ಯಾವತ್ತು ಬರ್ತೀರಾ? ನಾಳೆನೆ ಬನ್ನಿ ಸರ್, ನಾಳೆನೆ ಬನ್ನಿ. ತುಂಬಾ ಭಯಭೀತರಾಗ್ಬಿಟ್ಟಿದೀವಿ ನಾವು. ಈ ಏರಿಯಾ ತುಂಬಾ ತೊಂದರೆ ಕೊಡ್ತಾ ಐತೆ ಸರ್, ಎಲ್ಲರೂ ನೋಡಿದೀವಿ. ಹತ್ತು ಗಂಟೆ ಮೇಲೆ, ಹನ್ನೊಂದು ಗಂಟೆ ಮೇಲೆ, ಹತ್ತು ಹನ್ನೊಂದು ಗಂಟೆ ಮೇಲೆ ಅದು ಸಂಚಾರ ಮಾಡ್ತದೆ ಸರ್. ಹೌದು ಸರ್, ಹೌದು ಸರ್, ನಾವು ನೋಡಿದೀವಿ ಸರ್. ನೆರಳು ಕಾಣುತ್ತೆ, ಪ್ರತ್ಯಕ್ಷವಾಗಿಯೂ ಕಾಣುತ್ತೆ. ರಗ್ಗೊದ್ಕೊಂಡು ಒಂಥರ ಸೌಂಡು ಗರ್ರ ಅನ್ಕೊಂಡು ಹೋಗ್ತದೆ ಸರ್. ನಮ್ಮ ಮಕ್ಳು ಈಚೆ ಬರಕ್ ಹೆದರ್ತಾವ ಸರ್. ಬಹಳ ಭಯ ಬಿದ್ದ್ಬಿಟ್ಟಿದೀವಿ ನಾವು. ದಯಮಾಡಿ ಬಂದು ಈ ಸಮಸ್ಯೆನ ನೀವು ಬಗೆ ಬಗೆಹರಿಸ್ಕೊಡ್ಬೇಕು. ಹ್ಞೂ ಸರ್, ಹ್ಞೂ ಸರ್.
ಬೇಕಾದ್ರೆ ನಿಮ್ಗೆ ಒಂದಿಷ್ಟು ಅಮೌಂಟು ಕೊಟ್ಬಿಡ್ತೀವಿ ಸರ್, ಇದರಿಂದ ಮುಕ್ತಿ ಸಿಕ್ಬಿಟ್ರೆ ಸಾಕು. ಆಯ್ತು ಸರ್, ದಯಮಾಡಿ ಬನ್ನಿ ಸರ್. Thank you sir, ಬರಲೇಬೇಕು sir. Okay sir, okay sir, ಇದೇ ನಂಬರಿಗೆ ಕಾಲ್ ಮಾಡ್ತೀವಿ, ಕಾಲ್ ಮಾಡಿ sir. Okay sir, okay sir.
ಅಯ್ಯೋ, ಎಲ್ಲ ನನ್ನ ಮಗನೇನೆ ಕಾರಣ. ಅಯ್ಯೋ, ಇವನೇನೋ ಎಷ್ಟು ದಿನ ಮಾಡ್ತಿದ್ದಿತ್ತಿದೆಲ್ಲ. ಅಪ್ಪ, ಊರ್ನವ್ರಿಗೇನೋ ಗೊತ್ತಾಗ್ಬಿಟ್ರೆ ನಮ್ಮ ಜೀವ ಸಮೇತ ಬಿಟ್ಟಾರ. ಹಾ, ಅಯ್ಯೋ, ಎಲ್ಲ ಹೇಳ್ತಿದ್ರು ಯಾರೋ ಬೀಗ ಹಾಕ್ತಾರೆ ಅಂತ ಹೇಳಿ. ಆ ನನ್ನ ಮಗನೇನಾ? ಓ, ಅವರು ಮಾಸ್ಟ್ರು ಬೇರೆ ಫೋನ್ ಮಾಡಿ hulikal nataraj ಸರ್ಗೆ ಹೇಳ್ತಾವ್ರೆ, ಅವ್ರೇನ ನಾಳೆಗೆ ಬಂದ್ರೆ ನನ್ನೂ ನನ್ನ ಮಗನ್ನು ಈ ಜನ ಬಿಟ್ಟಾರ. ಇಲ್ಲ, ನಾನು ಫಸ್ಟ್ ಅವ್ರಿಗೆ ಫೋನ್ ಮಾಡಿ hulikal nataraj ಸರ್ಗೆ ನನ್ನ ಮಗನ್ ಕಾಪಾಡ್ಕೊಬೇಕು, ಈ ನಮ್ಮೂರಿನ ಜನ ಕಾಪಾಡ್ಬೇಕು. ಹ್ಮ್ ಹಲೋ ಸರ್, ನಮಸ್ತೆ ಸರ್. ಸರ್ ನಾನು ಸರ್ ಮುನ್ರಾಜು ಸರ್, ದೊಡ್ಡ ಜಡ್ಜಿಯಿಂದ ಸರ್. ಸರ್ ಈಗ ತಾನೇ ಕೇಶವಮೂರ್ತಿ ಅನ್ನೋರು ಮಾಸ್ಟ್ರು ಫೋನ್ ಮಾಡಿದ್ರಲ್ಲ ಸರ್ ತಮಗೆ, ಈ ಥರ ಎಲ್ಲ ಮನ್ ಮನೆಗೂ ಬೀಗ ಆಗ್ತೈತೆ ದೆವ್ವ ಅಂತ. ಸರ್ ದಯವಿಟ್ಟು ದೆವ್ವ ಅಲ್ಲ ಸರ್ ಆ ಕೆಲಸ ಮಾಡ್ತಾ ಇರೋದು, ನನ್ನ ಮಗ ಸರ್, ನನ್ನ ಮಗ. ಆಗ್ತಿಲ್ಲ ಸರ್, ಅದೇನ್ ಮಾಡ್ತಾ ಇದ್ದಾನೆ ಅಂತೇಳಿ ನಿದ್ದೆಗಣ್ಣಲ್ಲಿ ಹೋಗ್ತಾನೆ. ನಾನು ಈಗ ತಾನೇ ನೋಡಿದೆ ಸರ್. ಸರ್ ನಾಳೆಗೇನಾದ್ರೂ ಬಂದ್ರೆ ನಿಜಾಂಶ ಗೊತ್ತಾಗ್ಬಿಟ್ರೆ ನನ್ನ ಮಗನ್ನು ನನ್ನ ಉಳಿಸಲ್ಲ ಸರ್ ಈ ಜನ.
ಸರ್, ಏನಾಗಿದೆ ಅಂತ ಗೊತ್ತಿಲ್ಲ ಸರ್. ದಯವಿಟ್ಟು ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತೀನಿ ಸರ್, ನಮ್ಮ ಆಫೀಸ್ ಹತ್ರ ಬರ್ತೀನಿ. ದಯವಿಟ್ಟು ನನ್ನ ಮಗನ್ನು ಕಾಪಾಡಿ, ಮತ್ತೆ ಈ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಜನಕ್ಕೂ ಯಾವುದೇ ದೆವ್ವ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಜಾಗರೂಕರನ್ನಾಗಿ ಮಾಡಿ ಸರ್. ಸರ್, ಎಲ್ಲ ನಿಮ್ ನಿಮ್ಮ ಪಾದದಡಿಗೆ ಹಾಕ್ತಾ ಇದ್ದೀನಿ ಸರ್. ತಾವು ದಯವಿಟ್ಟು ನನ್ನ ಮಗನ ಉಳಿಸೋದ್ರ ಸಮೇತ ನಮ್ಮ ಊರಿನ ಜನಕ್ಕೂ ಅರಿವು ಮೂಡಿಸ್ಬೇಕು ಸರ್. ಖಂಡಿತ ಸರ್, ಬೆಳಗ್ಗೆ ಬರ್ತೀನಿ ಸರ್. ಸರ್, ನನ್ನ ಮಗನೇ ಮಾಡ್ತಾವನೆ ಅಂತ ದಯವಿಟ್ಟು ಎಲ್ಲೂ ಹೇಳಕ್ ಹೋಗ್ಬೇಡಿ ಸರ್. ತಮ್ಮ ಹೊಟ್ಟೆಲ್ ಹಾಕೊಬೇಕು ಸರ್, ದಯವಿಟ್ಟು ಸರ್. ಸರಿ ಸರ್, ಬೆಳಗ್ಗೆ ಬರ್ತೀನಿ ಸರ್. ಸಂತೋಷ ಸರ್. ಸರಿ ಸರ್, ಸರಿ ಸರ್, ಆಯಿತು ಸರ್.
ನಮಸ್ಕಾರ. ಪ್ರಪಂಚ ವಿಶಾಲವಾದರೂ ಬಹಳ ಹತ್ತಿರ ಇದೆ. ಈ ಭೂಮಿ ಗುಂಡಾಗಿದೆ, ಬಹಳ ಹತ್ತಿರ ಆಗ್ತಾ ಇದೆ. ಎಷ್ಟು ಫಾಸ್ಟಾಗಿ ಭೂಮಿ ತಿರುಗ್ತಾ ಇದೆ, ಆದರೆ ಮನಸ್ಸುಗಳು ಮಾತ್ರ ದೂರ ಆಗ್ತಾ ಇದ್ದಾವೆ. ಹಾಗಾದರೆ ಯಾರು ಚಿಲ್ಕ ತೆಗಿತಾರೆ? ನೀವು ಹೇಗೆ ಮನೆಯಿಂದ ಹೊರಗಡೆಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಪ್ರಶ್ನೆ ಮಾಡಿದರೆ, ಸರ್ ನಮ್ಮೂರು ಮಾಂತೇಶನ ಮನೆ ಬಾಗಿಲಿಗೆ ಚಿಲ್ಕ ಹಾಕಕ್ಕೆ ಹೋಗ್ಬಿಡುತ್ತಂತೆ, ಅಷ್ಟರೊಳಗೆ ಮಾಂತೇಶ ಈಚಡಿಗೆ ಬರ್ತಾನೆ, ಎಲ್ಲರ ಮನೆ ಬಾಕಲು ನೋಡ್ತಾನೆ, ಎಲ್ಲವೂ ಚಿಲ್ಕ ಹಾಕಿರುತ್ತೆ, ಎಲ್ಲ ಚಿಲ್ಕಗಳನ್ನು ತೆಗಿತಾನೆ ಸರ್. ಸರ್, ಯಾರೋ ಮನೆ ಬಾಗಿಲಲ್ಲಿ ಯಾರೋ ಬಂದು ನಿಂತ್ಕೊಂಡಂಗಾಗತ್ತೆ. ನಾವು ಒಳಗಡೆಯಿಂದ ನೋಡ್ತಾ ಇದ್ರೆ ಅವರು ಹೇಳ್ತಾರೆ, ಅವ್ರ ಮನೆ ಬಾಗಿಲಲ್ಲಿ ನಿಂತಿದೆ, ಇವ್ರ ಮನೆ ಬಾಗಿಲಲ್ಲಿ ನಿಂತಿದೆ, ಅಲ್ಲೆಲ್ಲೋ ನಡ್ಕೊಂಡೋಂಗ ನಡ್ಕೊಂಡು ಹೋದಂಗಾಗತ್ತೆ. ಕಿಟಕಿಯಲ್ಲಿ ನೋಡ್ತಾ ಇದ್ರೆ ಯಾವುದೋ ದೆವ್ವದ್ದು ಶಾಡೋ ಹೋಗ್ತಾ ಇದೆ ಅನ್ನಂಗೆ ಕಾಣಿಸುತ್ತೆ. ಆ ಹೋಗ್ತಾ ಇರೋ ಸಮಯದಲ್ಲಿ ಇದ್ಕಿದ್ದಂಗೆ ನಾವು ಹೊರಗಡೆ ನೋಡೋಣ ಅಂದರೆ ಎಲ್ಲ ಬಾಗಿಲುಗಳಿಗೆ ಚಿಲ್ಕ ಸರ್. ನಾನು ತಂದೆ ತಾಯಿಗಳ ಜೊತೆ ಮಗನ ಬಗ್ಗೆ ಒಂದಿಷ್ಟು ವಿಷಯ ತಿಳ್ಕೊಂಡೆ. ನಂತರ ಮಾಂತೇಶನ ಒಬ್ಬನ್ನೇ ಕೂರಿಸ್ಕೊಂಡು, ಏನಾಗ್ತಾ ಇದೆ ನಿನ್ನಲ್ಲಿ, ಸತ್ಯ ಹೇಳು, ನಿಜವಾಗ್ಲೂ ನೀನು ದೆವ್ವ ನೋಡ್ದ? ದೆವ್ವಗಳು ದೆವ್ವ ಬಾಕ್ಲು ಹಾಕೊಳ್ಳೋದು ಚಿಲ್ಕ ಹಾಕೊಳ್ಳೋದು ನೀನು ನೋಡ್ದ ಅಂತ ನಾನು ಮಾತಾಡಿದರೆ ಪ್ರತಿ ನನ್ನೆಲ್ಲ ಪ್ರಶ್ನೆಗಳಿಗೆ ಅವನ ಉತ್ತರ ಏನು ಗೊತ್ತಾ? ಕೇವಲ ಮೌನ. ನನಗನ್ಸಿದ್ದು ಮಾಂತೇಶ್ ಯಾವುದೋ ನೋವಿಗೆ ತುತ್ತಾಗಿದ್ದಾನೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ, ಹೇಳಿದರೆ ಎಲ್ಲಿ ಹೊರಗಡೆ ಬರುತ್ತೋ ಅಂತ ಭಯ.
ಎಷ್ಟು ಕೇಳಿದರೂ ಕೂಡ ಮಹಾಂತೇಶ ಬಾಯಿ ಬಿಚ್ಚಲಿಲ್ಲ. ಕೊನೆಗೆ ನಾನು ಮಹಾಂತೇಶನ್ನ ಭಾಳ ಸಮಾಧಾನ ಮಾಡ್ತಾ ಅವನ ಬಳಿಗೆ ಹೋಗಿ ಹಾಗೇ ಎಲ್ಲ ಅವನ ಜೇಬು ಎಲ್ಲವನ್ನು ಚೆಕ್ ಮಾಡಿದಾಗ ಅವನಲ್ಲಿ ಇಷ್ಟು ಗುಟ್ಕಗಳಿತ್ತು, ಪಾನ್ ಪರಾಗಿತ್ತು, ಸ್ಮೋಕಿಂಗ್ ಸಿಗರೇಟ್ಗಳಿತ್ತು, ಅದೆಲ್ಲದಕ್ಕಿಂತ ಒಂದು ಪೇಪರ್ ಎಂಥದ್ದು ಒಂದು ಪೇಪರ್ ಇತ್ತು. ಇದೆಲ್ಲವನ್ನು ತೆಗೆದು ಈಚೆಡೆ ಕಿಡ್ತಿದ್ದಂಗೆ ಬೆಚ್ಚಿ ಬೀಳ್ತಾನೆ ಆ ಮಹಾಂತೇಶ. ನಾನು ಮಹಾಂತೇಶನ ಕೇಳಿದೆ, ಮಹಾಂತೇಶ್, ಸತ್ಯನ ಬಹಳ ಅದನ್ನು ಬಿಚ್ಚಿಡ್ಲಿಕ್ಕೆ ಮುಚ್ಚಿಡ್ಲಿಕ್ಕೆ ಸಾಧ್ಯ ಆಗಲ್ಲಪ್ಪ, ಸತ್ಯ ಹೇಳು, ಯಾಕೆ ಇದಕ್ಕೆಲ್ಲ ಅಡಿಕ್ಷನ್ಗೆ ತುತ್ತಾಗಿದ್ದೀಯ, ಏನು ನೋವಿದೆ ನಿನಗೆ ಅಂತ ಹೇಳಿದಾಗ ಮಹಾಂತೇಶ, ಸರ್ ಇಲ್ಲ, ನನಗೆ ನಾನೇನು ಮಾಡ್ತೀನಿ ಅಂತ ಗೊತ್ತಾಗಲ್ಲ, ನಾನೇ ಗುರುತಿಸ್ತೀನಿ ಅಂತ ಗೊತ್ತಾಗಲ್ಲ, ಮಧ್ಯರಾತ್ರಿ ಆದರೆ ಸಾಕು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತೀನಿ, ಅದೇನೋ ಕಣ್ಣು ಮುಚ್ಕೊಂಡು ಹೆಂಗೇ ಸೀದಾ ಮಶಾಣಕ್ಕೆ ಹೋಗ್ತೀನಿ, ಅಲ್ಲಿ ಏನೇನೋ ತಿನ್ನಬೇಕು ತಿನ್ನಬೇಕು ಅಂತ ಅನ್ಸ್ಬಿಡುತ್ತೆ, ತಿನ್ನು ನೀನು, ನೀನು ತಿನ್ನು, ನೀನು ತಿನ್ನು, ನೀನು ತಿನ್ನು, ನೀನು ತಿನ್ನು, ನೀನು ತಿನ್ನು, ಅದು ತಿನ್ನು, ಅದು ತಿನ್ನು ಅಂತ ಎಲ್ಲರೂ ಬಂದು ಹೇಳ್ದಂಗಾಗತ್ತೆ, ಮೈ ಶೇಕ್ ಆಗುತ್ತೆ ಸರ್, ಬಾಡಿ ಎಲ್ಲ ಹತ್ತು ಜನ ಹಿಡ್ಕೊಂಡಂಗಾಗತ್ತೆ ಸರ್. ತಿಂದಾದ್ಮೇಲೆ ನನ್ನಿಂದ ಯಾರೋ ಬರ್ತಾ ಇದ್ದಾರೆ, ನನ್ನಿಂದ ಯಾರೋ ಬರ್ತಾ ಇದ್ದಾರೆ, ಡ್ರಿಂಕ್ಸ್ ಮಾಡ್ಬಿಡ್ತೀನಿ ಸರ್ ಅಂತ ಯಾರೋ ಬರ್ತಾ ಇದ್ದಾರೆ, ಬಂದಾಗ ನಾನು ಎಲ್ಲ ಕಡೆ ಚಿಲ್ಕ ಹಾಕೊಂಡು ಹೋಗ್ಬಿಡ್ತೀನಿ ಸರ್, ನನಗೆ ಗೊತ್ತಾಗಲ್ಲ, ಚಿಲ್ಕ ಹಾಕಿರ್ತೀನಿ ಸರ್. ನಮ್ಮ ಮನೆ ಹತ್ರಕ್ಕೆ ಹೋಗ್ತಿದ್ದಂಗೆ ಮತ್ತೆ ಏನೋ ಹಿಡ್ದಂಗಾಗತ್ತೆ, ದೆವ್ವ ದೆವ್ವ ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ ಅಂತ ಅನ್ಸುತ್ತೆ ಸರ್, ನನಗೆ ಕಾಣಿಸುತ್ತೆ ಸರ್, ದೆವ್ವ ಓಡುತ್ತೆ ಸರ್, ಓಡುತ್ತೆ ಸರ್. ಓಡದಡಿಗೆ ಕಿರ್ಚಿಬಿಡುತ್ತೆ ನಮ್ಮ ಮನೆ ಬಾಗಿಲಲ್ಲಿ. ಆಗ ಎಲ್ಲರ ಮನೆ ಬಾಗಿಲು ಕಿಟಿಕೆಗಳನ್ನ, ಚಿಲ್ಕಗಳನ್ನ ತೆಗಿತೀನಿ ಸರ್. ಈ ವಿಷಯವನ್ನು ಬಹಳ ಗೌಪ್ಯವಾಗಿಟ್ಟು, ಅವನು ಮೊದಲು ಕಂಪ್ಯೂಟರ್ಗಳಲ್ಲಿ ಡೆವಿಲ್ ಸಿನಿಮಾಗಳನ್ನ ನೋಡಲಿಕ್ಕೆ ಅಡಿಕ್ಷನ್ ಆಗಿದ್ನಲ್ಲ, ಆ ಅಡಿಕ್ಷನ್ ಆಗದ ಹಾಗೆ ನಾವು ಟ್ರೀಟ್ಮೆಂಟ್ ಕೊಟ್ವಿ ಮೊದಲು. ಎರಡನೇದಾಗಿ ಆ ಊರಿನಿಂದ ಆತನನ್ನು ದೂರ ಮಾಡಿದ್ವಿ. ಮೂರನೇದಾಗಿ ಅವನ ಮನಸ್ಸಿನಲ್ಲಿ ಈ ಚಟಗಳಿಗೆ ಬಲಿಯಾಗಿದ್ನಲ್ಲ, ಅದಕ್ಕೋಸ್ಕರ ಡಾಕ್ಟರ್ ಗಿರೀಶ್ ಕುಮಾರ್ ರವರು ಸೈಕ್ಯಾಟ್ರಿಸ್ಟ್ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು. ಅವರ ಮನಸ್ಥಿತಿ ಸರಿಯಾಗಿ ಮಾಡಿದ್ವಿ. ಅಷ್ಟು ಮಾಡಲಿಕ್ಕೆ ಅವನೊಬ್ಬ ವ್ಯಕ್ತಿಯಾಗಲಿಕ್ಕೆ ಕಾರಣ ಆಗಿದ್ದ ಸಮಯ ಆರು ತಿಂಗಳು ತಗೊಳುತ್ತೆ.
ಆಗ ಅವನಿಗೆ ಗೊತ್ತಾಯಿತು, ಮೊದಲು ಅವನು ಚಟದಿಂದ ಮುಕ್ತ ಆದ, ಭಯ ಮುಕ್ತ ಆದ, ಗಾಬರಿಯಿಂದ ಮುಕ್ತ ಆದ, ಭ್ರಮೆಯಿಂದ ಮುಕ್ತ ಆದ. ಆಗ ಅವನಿಗೆ ಮನವರಿಕೆ ಆಯಿತು, ಇದೆಲ್ಲವೂ ಕೂಡ ನಾನು ಕಂಪ್ಯೂಟರ್ನಲ್ಲಿ ನೋಡ್ತಾ ಇದ್ದಂಥ ದೆವ್ವಗಳಿಗೆ ಅಡಿಕ್ಷನ್ ಆಗಿದ್ದರಿಂದ ಈ ರೀತಿಯ ಸನ್ನಿವೇಶಗಳಿಗೆ ಎದುರಿಕೊಂಡು ಹೊಂಜಿಕೊಂಡು ನನ್ನ ಭ್ರಮೆಗೆ ನಾನು ಒಳಗಾಗಿದ್ದೆ ಅಂತ ಮನವರಿಕೆ ಆಯಿತು. ಈಗ ಆತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಊರ ಜನಕ್ಕೆ ಇದನ್ನೇನಾರ ಗೊತ್ತು ಮಾಡಿದ್ರೆ ಆಗ ಊರ ಜನ ಇವನಿಂದ ನಡೀತಾ ಇತ್ತು ಅಂತ ಅಂತಾರಲ್ಲ. ಇಲ್ಲ, ಅದಕ್ಕೆ ಬೇರೆ ರೀತಿ ಒಂದು ಅವೇರ್ನೆಸ್ ಮೂಡಿಸಿ, ನಾನೇ ಅಲ್ಲಿ ಹೋಗಿ ಊರಿನಲ್ಲಿ ಹೋಗಿ pawada bayalu ಕಾರ್ಯಕ್ರಮ ಮಾಡಿ, ಕೆಲವಷ್ಟು ಮನಸ್ಸುಗಳು ಭ್ರಮೆಗೊಳಗಾಗಿದ್ದೀರಿ ನೀವು, ಯಾವುದೋ ಶಬ್ದಕ್ಕೆ ಯಾವುದೋ ಇದಕ್ಕೆ ಚಿಲ್ಕ ಹಾಕುವಂಥದ್ದು, ಯಾರೋ ಗೊತ್ತಿಲ್ಲದಲ್ಲೇ ಕಳ್ಳತನ ಮಾಡಲಿಕ್ಕೂ ಕಿಡಿಗೇಡಿಗಳು ನಿಮಗೆ ಹಿಂಗೆ ಎದುರಿಸಿದರೆ ಇನ್ನು ಹೆದರ್ಕೋಬೇಡಿ ಅಂತ ಹೇಳಿ, ಏನು ಮುಂದೆ ನಡೆಯಲ್ಲ ಅಂತ ಹೇಳಿ ಆ ಊರು ಜನಕ್ಕೆ ಹೇಳ್ಬಿಟ್ಟು ಬಂದೆ ಸ್ನೇಹಿತರೆ. ಇವತ್ತು ಆ ಊರಲ್ಲಿ ಏನೂ ನಡೀತಾ ಇಲ್ಲ, ತುಂಬ ಚೆನ್ನಾಗಿದೆ ಊರು. ಒಂದು ಕೊನೆಯದಾಗಿ, ನಮ್ಮಲ್ಲಿರುವ ಮನಸ್ಸುಗಳೇ ನಮಗರಿಯದ ಹಾಗೆ ದೆವ್ವಗಳನ್ನು ದೇವರುಗಳನ್ನು ಸೃಷ್ಟಿ ಮಾಡ್ಕೊಳ್ತಾ ಹೋಗ್ತೀವಿ. ಭಯ, ಆತಂಕ, ಖಿನ್ನತೆಗಳನ್ನು, ಭ್ರಮೆಗಳನ್ನು ನಾವೇ ಸೃಷ್ಟಿ ಮಾಡ್ಕೊಂಡು ಒಳಗಡೆ ಜೀವಂತ ಶವವಾಗಿ ಸಾಯ್ತಾ ಇರ್ತೀವಿ. ಬೇರೆ ಜನಗಳಿಗೂ ಕೂಡ ನಾವು ತೊಂದರೆ ಕೊಡ್ತಾ ಇರ್ತೀವಿ. ಇಂತಹ ಮನಸ್ಸುಗಳು ನಿಮ್ಮ ಸುತ್ತಮುತ್ತ ಇದ್ದರೆ ದಯವಿಟ್ಟು ತಿಳಿಸಿ, ಅವ್ರನ್ನ ಸಮಾಜದ ಒಬ್ಬ ಮುಖ್ಯ ವಾಹಿನಿಗೆ ಆ ವ್ಯಕ್ತಿಗಳನ್ನು ತರೋಣ. ನಾವು ಚೆನ್ನಾಗಿರೋಣ, ಆ ಮನಸ್ಸುಗಳು ಚೆನ್ನಾಗಿರೋ ಮಾಡೋಣ. ನಮಸ್ಕಾರ. ನಿಮ್ಮ hulikal nataraj.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.